ಹಿನ್ನೆಲೆಯಲ್ಲಿ ನಾನು ನಿನ್ನೆವರೆಗೆ ಒಂದು ಸಾವಿರದ ಎಪ್ಪತ್ತೇಳು ಶಾಲಾ ಕಾಲೇಜಿಗೆ ಹೋಗಿದ್ದೇನೆ. ಈ ರಾಜ್ಯದ, ಈ ರಾಷ್ಟ್ರದ ಮೂಲೆ ಮೂಲೆಗೂ ಹೋಗಿದ್ದೇನೆ. ಮಕ್ಕಳಲ್ಲಿ ಎರಡೇ ಎರಡು ಮೌಲ್ಯಗಳನ್ನು ಅಳವಡಿಸಿ, ಒಂದು ತೃಪ್ತಿ ಅನ್ನುವ ಮೌಲ್ಯ. ತೃಪ್ತಿ ಇಲ್ಲದೆ ಇದ್ರೆ ಒಂದು ರೋಗ ಬರ್ತದೆ, ದುರಾಸೆ ಅದಕ್ಕೆ ಮಿತಿ ಇಲ್ಲ. ನಮ್ಮ ದೇಶದಲ್ಲಿ ಆದಂಥ ದುರಾಸೆಯ ಅಭಿವೃದ್ಧಿಯನ್ನ ನಿಮ್ಮ ಮುಂದೆ ಇಡಬೇಕಾದ್ರೆ ಒಂದು ಉದಾಹರಣೆ ಸಾಕು. ಕಲ್ಲಿದ್ದಲಿನ ಹಗರಣ, ಕೋಲ್ಗೇಟ್ ಅನ್ನುವ ಒಂದು ಹಗರಣದಲ್ಲಿ ಈ ದೇಶಕ್ಕೆ ಒಂದು ಲಕ್ಷದ ಎಂಬತ್ತಾರು ಸಾವಿರ ಕೋಟಿ ರೂಪಾಯಿ ನಷ್ಟ ಆಯಿತು. ಇದನ್ನ ಕೊಳ್ಳೆ ಹೊಡೆದವರು ಅಧಿಕಾರದಲ್ಲಿರುವಂತಹ ಕೆಲವೇ ಕೆಲವು ವ್ಯಕ್ತಿಗಳು, ರಾಜಕಾರಣಿಗಳೇ ಇರ್ಬೋದು ಅಥವಾ ಆಡಳಿತೆಯಲ್ಲೇ ಇರುವವರು. ಇಷ್ಟೊಂದು ಮೊತ್ತ ಸೋರ್ಕೊಂಡು ಹೋದ್ರೆ ಈ ದೇಶದ ಅಭಿವೃದ್ಧಿ ಆಗಕ್ಕೆ ಹೇಗೆ ಸಾಧ್ಯ ಅನ್ನೋದನ್ನ ನಾವು ಯೋಚನೆ ಮಾಡಬೇಕಾದಂಥ ಒಂದು ಸಂದರ್ಭ ಬಂದಿದೆ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಅಂದಿನ ಪ್ರಧಾನಮಂತ್ರಿ ದಿವಂಗತ ರಾಜೀವ್ ಗಾಂಧಿಯವರು ಬಹಿರಂಗವಾಗಿ ಹೇಳಿದಂಥ ಒಂದು ಮಾತು ಏನಂದ್ರೆ, ಸರ್ಕಾರ ಕೊಡುವಂಥ ಒಂದು ರೂಪಾಯಿ, ಅದು ಅನುದಾನವೇ ಇರ್ಬೋದು, ಯಾವುದೇ ಕಾಮಗಾರಿಗೆ ಇರ್ಬೋದು, ಕೊನೆ ಹಂತಕ್ಕೆ ಹೋಗುವಾಗ ತಲುಪುವುದು ಹದಿನೈದು ಪೈಸೆ ಮಾತ್ರ. ಎಂಬತ್ತೈದು ಪೈಸೆ ಆಡಳಿತೆಯಲ್ಲಿರುವವರ ಒಂದು ದುರಾಸೆಯಿಂದ ಕೊಳ್ಳೆ ಹೊಡ್ಕೊಂಡು ಹೋಗುವಂತಹ ಒಂದು ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಸನ್ಮಾನ್ಯ ದಿವಂಗತ ಪ್ರಧಾನಮಂತ್ರಿಯವರು ಹೇಳಿದ ವಿಚಾರ ಎಂಬತ್ತೈದನೇ ಇಸ್ವಿಗೆ ಸೀಮಿತವಾದದ್ದು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿದ್ದೇವೆ. ದುರಾಸೆ ಕಮ್ಮಿ ಆಗಿಲ್ಲ. ಅಂದಿನ ಒಂದು ಹಗರಣ ಬೋಫರ್ಸ್, ಯೋಧರಿಗೆ ಗೊತ್ತಿರ್ಬೋದು, ಬೋಫರ್ಸ್ ಅನ್ನುವ ಒಂದು ಗನ್ನನ್ನು ಈ ದೇಶಕ್ಕೆ ಆಮದು ಮಾಡುವಾಗ, ಖರೀದಿ ಮಾಡುವಾಗ ಈ ದೇಶಕ್ಕೆ ಆದ ನಷ್ಟ ಅರವತ್ತ ನಾಲ್ಕು ಕೋಟಿ ಮಾತ್ರ. ಇವತ್ತು ಎಚ್ ಡಿ ಡಬ್ಲ್ಯೂ ಸಬ್ಮರೀನೇ ಇರ್ಬೋದು, ರಫೇಲೇ ಇರ್ಬೋದು, ಅದರಲ್ಲಿ ಎಷ್ಟು ಹಣ ಸೋರ್ಕೊಂಡು ಹೋಗಿರ್ಬೋದು ಅನ್ನೋದರ ಬಗ್ಗೆ ನಿಮಗೆ ಮಾಹಿತಿ ನಾನು ಕೊಡಬಯಸುವುದಿಲ್ಲ. ಯಾಕಂದರೆ ಆ ಕೋಲ್ಗೇಟಲ್ಲಿ ಬಂದದ್ದೇ ಸಾಕಂತ ನಾನು ತಿಳ್ಕೊಂಡಿದ್ದೇನೆ. ಈ ದುರಾಸೆಗೆ ಮಟ್ಟ ಹಾಕದಿದ್ರೆ ನಮ್ಮಲ್ಲೇ ಒಂದು ರೀತಿಯ ಒಂದು ಪೈಪೋಟಿ ಶುರು ಆಗ್ತದೆ, ಹಣ ಮಾಡಕ್ಕೆ, ಅಧಿಕಾರ ಪಡೆಯಕ್ಕೆ. ಅಧಿಕಾರ ಇದ್ರೆ ಹಣ ಬರ್ತದೆ, ಹಣ ಇದ್ರೆ ಅಧಿಕಾರ ಬರ್ತದೆ. ಆದರೆ ಈ ಸಂಪತ್ತನ್ನ ಅಥವಾ ಅಧಿಕಾರವನ್ನ ಪಡೆಯುವ ನಿಟ್ಟಿನಲ್ಲಿ ಎಷ್ಟು ಜನರಿಗೆ ಅನ್ಯಾಯ ಮಾಡ್ತಾ ಇದ್ದೇವೆ ಅನ್ನೋದನ್ನ ಯಾರು ಯೋಚನೆ ಮಾಡಲ್ಲ.
ಒಂದೇ ಒಂದು ಉದಾಹರಣೆ ನಾನು ಕೊಡ ಬಯಸ್ತೇನೆ ನಿಮಗೆ. ಒಂದು ಚಿಕ್ಕ ಉದಾಹರಣೆ, ಸಾವಿರಾರು ಅಂಥ ಉದಾಹರಣೆಗಳು ನನ್ನ ಹತ್ರ ಇದೆ. ಆದರೆ ಇದೊಂದು ಸುಸಂದರ್ಭವಾದ ಕಾರ್ಯಕ್ರಮ, ಅದರಲ್ಲಿ ನಾನು ಜಾಸ್ತಿ ಹೊತ್ತು ಮಾತಾಡೋಕ್ಕೆ ಹೋಗಲ್ಲ. ಎರಡು ಸಾವಿರದ ಹತ್ತರಲ್ಲಿ ಒಬ್ಬರು ಮಹಿಳೆ, ಎಂಬತ್ತೆಂಬತ್ತೈದು ವರ್ಷಕ್ಕೂ ಜಾಸ್ತಿ ವಯಸ್ಸಿನ ಮಹಿಳೆ ಕರ್ನಾಟಕ ಲೋಕಾಯುಕ್ತಕ್ಕೆ ಬರ್ತಾರೆ. ಏನಮ್ಮ ಸಮಸ್ಯೆ ಅಂತ ಕೇಳಿದ್ರೆ, ಸ್ವಾಮಿ ನನಗೆ ಆದಾಯ ಇಲ್ಲ, ಒಬ್ಬ ಮಗ ಮುಂಬೈಯಲ್ಲಿ ಕೆಲಸ ಮಾಡ್ತಾನೆ, ತಿಂಗಳಿಗೆ ಇನ್ನೂರೈವತ್ತು ರೂಪಾಯಿ ಮನಿ ಆರ್ಡರ್ ಮಾಡ್ತಾನೆ, ಆ ಪೋಸ್ಟ್ ಮ್ಯಾನ್ ಹತ್ತು ಪರ್ಸೆಂಟ್ ಕೇಳ್ತಾನೆ. ಹತ್ತು ಪರ್ಸೆಂಟ್ ಕೊಡದೇ ಇದ್ರೆ ಮೂರು ಸಲ ಅಡ್ರೆಸ್ಸಿಗೆ ಹೋದರೂ ಕೂಡ ಯಾರೂ ಸಿಕ್ಕಿಲ್ಲ ಅಂತ ಹಣ ವಾಪಸ್ ಕಳಿಸ್ತಾನೆ. ಇದು ಈ ಒಂದು ದುರಾಸೆಯ ಒಂದು ಭಾಗ. ಆ ಪೋಸ್ಟ್ ಮ್ಯಾನ್ ಕರ್ನಾಟಕ ಲೋಕಾಯುಕ್ತದ ಆಧೀನಕ್ಕೆ ಬರ್ತಾ ಇರಲಿಲ್ಲ, ಯಾಕಂದ್ರೆ ಒಬ್ಬ ಕೇಂದ್ರ ಸರ್ಕಾರದ ನೌಕರ. ಅದಕ್ಕೆ ಸಂಬಂಧಪಟ್ಟಂತ ಒಬ್ಬ ಪೊಲೀಸ್ ಅಧಿಕಾರಿಗೆ ನಾನು ಪೊಲೀಸ್ ಫೋನ್ ಮಾಡಿದೆ. ಆ ಅಧಿಕಾರಿ ಲೆಕ್ಕ ಹಾಕಿರ್ಬೇಕು, ಇನ್ನೂರೈವತ್ತು ರೂಪಾಯಿ ಹತ್ತು ಪರ್ಸೆಂಟ್ ಇಪ್ಪತ್ತೈದು ರೂಪಾಯಿ. ಆ ಅಧಿಕಾರಿ ನನಗೆ ಹೇಳ್ತಾರೆ, ಸರ್ ಇಪ್ಪತ್ತೈದು ರೂಪಾಯಿ ಕೇಸ್ ಸರ್, ನಮ್ಮ ಅಧಿಕಾರಿಗಳು ದೊಡ್ಡ ದೊಡ್ಡ ಹಗರಣ ವಿಚಾರಣೆ ಮಾಡ್ತಾ ಇದ್ದಾರೆ, ಅಧಿಕಾರಿಗಳ ಅಭಾವ ಇದೆ, ನಿಮ್ಮ ಪೊಲೀಸ್ ಮುಖಾಂತರ ಮಾಡಿಸ್ಬಿಡಿ ಸರ್. ಏನ್ ಸಂದೇಶ ಕಳಿಸ್ತೀರಿ ನೀವು ಇದ್ರಲ್ಲಿ? ಒಂದ್ ಕಡೆ ಅದೇ ವಠಾರದಲ್ಲಿ ಹತ್ತು ಹನ್ನೆರಡು ವರ್ಷದ ಪೋಸ್ಟ್ ಮ್ಯಾನ್ಗಳಿಗೆ ಟ್ರಾನ್ಸ್ಫರ್ ಸುಲಭವಾಗಿ ಆಗಲ್ಲ. ಅದೇ ವಠಾರದಲ್ಲಿದ್ದಂಥ ಒಬ್ಬ ವ್ಯಕ್ತಿಯ ಮಹಿಳೆಯ ಪರಿಚಯ ಇತ್ತು, ಆಕೆ ಹಿನ್ನೆಲೆ ಗೊತ್ತಿತ್ತು, ಮತ್ತು ಕೂಡ ಆ ಈ ಇನ್ನೂರೈವತ್ತು ರೂಪಾಯಲ್ಲಿ ಹತ್ತು ಪರ್ಸೆಂಟ್ ಇಪ್ಪತ್ತೈದು ರೂಪಾಯಿ ಆಕೆಯಿಂದ ಕಸಿದುಕೊಳ್ಳುವಂಥ ಒಂದು ದುರಾಸೆ. ಇಲ್ಲೊಬ್ಬರ ಅಧಿಕಾರಿ, ಅಖಿಲ ಭಾರತ ಅಧಿಕಾರಿ, ಅವರಿಗೆ ಇಪ್ಪತ್ತೈದು ರೂಪಾಯಿ ಕೇಸ್ಗಳೆಲ್ಲ ಚಿಕ್ಕ ಕೇಸ್ಗಳು, ಅದು ಅವು ಏನಾದ್ರೂ ಪರವಾಗಿಲ್ಲ, ನಾನು ಯಾಕೆ ಮಾಡ್ಬೇಕ್ರಿ ಅನ್ನುವ ಅಧಿಕಾರದ ಅಹಂಕಾರ, ಮಾನವೀಯತೆ ಇಲ್ಲದಂತಹ ಒಂದು ವಿಚಾರ. ಬಂಧುಗಳೇ, ನನ್ನ ಐದು ವರ್ಷದ ಅನುಭವದಲ್ಲಿ ಈ ಒಂದು ಸಮಾಜವನ್ನ ಬದಲಾಯಿಸಬೇಕಾದ್ರೆ, ಒಂದು ಜನಪರವಾದ ಸಮಾಜ, ಸಾರ್ವಜನಿಕ ಹಿತಾಸಕ್ತಿಯನ್ನು ಇಟ್ಟುಕೊಳ್ಳುವಂಥ ಸಮಾಜವನ್ನು ಕಟ್ಟಬೇಕಾದ್ರೆ ನಿಮ್ಮಲ್ಲಿ, ನಿಮ್ಮ ಮಕ್ಕಳಲ್ಲಿ ಎರಡು ಮೌಲ್ಯಗಳನ್ನು ಅಳವಡಿಸಿ, ಒಂದು ತೃಪ್ತಿ ಅನ್ನುವ ಗುಣ, ಇನ್ನೊಂದು ಮಾನವೀಯತೆ. ನಾವೆಲ್ಲ ತಿಳ್ಕೊಂಡಿದ್ದೇವೆ, ನಾವು ಹುಟ್ಟುವಾಗ ಮಾನವರಾಗಿ ಹುಟ್ಟುತ್ತೇವೆ, ನಾವು ಮಾನವರು ಪ್ರಾಣಿಗಳಿಂದ ದೊಡ್ಡ ಗುಂಪಿಗೆ ಸೇರಿದವರನ್ನೋ ವಿಚಾರ ನಮ್ಮಲ್ಲಿರ್ಬೋದು. ತಪ್ಪು ವಿಚಾರ. ಮಾನವ ಅನ್ನುವ ಗುಂಪೇ ಇಲ್ಲ. ಸೈನ್ಸಲ್ಲಿ ನಾವು ಹುಟ್ಟುವುದು ಹೋಮೋಸಿಪಿಯನ್ಸ್ ಅನ್ನೋ ಗುಂಪಿಗೆ, ಅದಕ್ಕೂ ಮಾನವೀಯತೆಗೂ ಯಾವ ಸಂಬಂಧನೂ ಇಲ್ಲ.
ಮಾನವೀಯತೆ ಅನ್ನುವುದು ನಮ್ಮ ಹಿರಿಯರು ಕಟ್ಟಿದಂತಹ ಮೌಲ್ಯ. ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರಬೇಕೆನ್ನುವ ಹಿನ್ನೆಲೆಯಲ್ಲಿ ನಾವು ಹುಟ್ಟುವಾಗ ಮಾನವರಾಗಿ ಹುಟ್ಟದೇ ಇದ್ರೂ ಜೀವನ ಪಥದಲ್ಲಿ ಮಾನವೀಯತೆಯನ್ನು ಅಳವಡಿಸಿಕೊಂಡು ಸಾಯುವಾಗ ಮಾನವನಾಗಿ ಸತ್ರೆ ಅದಕ್ಕೆ ಮೇಲ್ಪಟ್ಟಂಥ ಗೌರವ ಯಾವುದೂ ಇಲ್ಲ ಅಂತ ನಾನು ತಿಳ್ಕೊಂಡಂಥ ವ್ಯಕ್ತಿ ನಾನು. ಇನ್ನೊಂದು ಮೌಲ್ಯ ನಾನು ಇವಾಗಲೇ ಹೇಳಿದಂಗೆ ತೃಪ್ತಿ, ಕಂಟೆಂಟ್ಮೆಂಟ್ ಅಂತೇವೆ. ತೃಪ್ತಿ ಇಲ್ಲದೆ ಇದ್ರೆ ನಾನು ಹೇಳಿದೆ ಒಂದು ದುರಾಸೆ ಅನ್ನೋ ರೋಗ ಬರ್ತದೆ, ಅದಕ್ಕೆ ಮಿತಿ ಇಲ್ಲ, ಎಷ್ಟು ಮಾಡಿದ್ರೂ ಸಾಲಲ್ಲ. ನೀವು ಎಷ್ಟು ಆ ದುರಾಸೆಯಲ್ಲಿ ಎಷ್ಟು ಸಂಪಾದನೆ ಮಾಡಿದ್ರು, ಎಷ್ಟು ಸಂಪತ್ತು ಮಾಡಿದ್ರು ನಿಮ್ಗೆ ಒಂದು ಸಂತಸ ಇರಲ್ಲ. ನಾನು ಖಂಡಿತವಾಗಿ ನಿಮ್ಗೆ ಹೇಳ ಬಯಸ್ತೇನೆ, ಇವತ್ತಲ್ಲಾದ್ರೆ ನಾಳೆ ಬರ್ಬೋದು ದಾಳಿ ಮಾಡಕ್ಕೆ, ದರೋಡೆಗರರು ಬರ್ಬೋದು, ಯಾವ ರೀತಿಯಲ್ಲೂ ನಿಮ್ಗೆ ಸಂತಸ ಇರಲ್ಲ. ಅಂದ್ರೆ ಒಂದು ಹಂತಕ್ಕೆ ನೀವಾಗ್ಲಿ, ನಿಮ್ಮ ಮಕ್ಕಳಾಗ್ಲಿ, ನಿಮ್ಮ ಮೊಮ್ಮಕ್ಕಳಾಗ್ಲಿ ಒಂದು ಹಂತಕ್ಕೆ ಒಂದಷ್ಟು ಸಂಪತ್ತನ್ನ ಪಡೆದ್ರೆ ಇನ್ನೇನ್ ಬೇಡ, ನಾನು ಸನ್ಯಾಸಿ ಆಗ್ತೇನೆ ಅನ್ನೋ ವಾದ ನಂದಲ್ಲ. ನಿಮ್ ಜಾಸ್ತಿ ಓದ್ಬೇಕು, ದೊಡ್ಡ ಹುದ್ದೆಗೆ ಹೋಗ್ಬೇಕು, ಶ್ರೀಮಂತನೂ ಕೂಡ ಆಗ್ಬೇಕು, ಏನೂ ತಪ್ಪಿಲ್ಲ, ಕೋಟ್ಯಾಂತರ ರೂಪಾಯಿ ಮಾಡಿ, ಆದ್ರೆ ಕಾನೂನು ಚೌಕಟ್ಟಲ್ಲಿ ನಿಮ್ಮ ಆ ಸಂಪತ್ತಿನ ದಾರಿಯಲ್ಲಿ ಇನ್ನೊಬ್ಬನ ಜೇಬಿ ಕೈ ಹಾಕಬೇಡಿ, ಇನ್ನೊಬ್ಬನ ಹೊಟ್ಟೆ ಕಲ್ಲಾಕಬೇಡಿ. ಅಲ್ಲಿ ಪಡೆದಂಥ ಸಂಪತ್ತಲ್ಲಿ ಎಂದೂ ಸಂತಸ ತರಲ್ಲ ಅನ್ನೋದನ್ನ ನಾನು ನಿಮ್ಮ ಮುಂದೆ ಇಡ ಬಯಸ್ತೇನೆ. ಬಂಧುಗಳೇ, ನಾನು ಇವಾಗ ತಾನೇ ಹೇಳಿದೆ, ಒಂದು ಸ ಹಲವಾರು ಸಂಸ್ಥೆಯವರು ಹಲವಾರು ಪ್ರಶಸ್ತಿ ಜೊತೆ ಹಣ ಕೊಟ್ಟಿದ್ರು, ಒಂದು ನಯ ಪೈಸೆ ಇಟ್ಕೊಂಡಿರ್ಲಿಲ್ಲ. ಇವಾಗ ತಾನು ಹೇಳಿದೆ, ಒಂದು ಕೋಟಿ ರೂಪಾಯಿ ನಿವೃತ್ತ ಯೋಧರ ಸಂಸ್ಥೆಗೆ ಕೊಟ್ಟೆ ಅಂತ. ಬೈಬಲಲ್ಲಿ ಹೇಳ್ತಾರೆ, ಕ್ರೈಸ್ತರ ಒಂದು ಹೋಲಿ ಬುಕ್ಕಲ್ಲಿ, ಬಲಗೈ ಕೊಟ್ಟ ದಾನ ಎಡಗೈಗೂ ಗೊತ್ತಾಗಬಾರ್ದಂತೆ. ಆದ್ರೆ ನಾನು ಅದನ್ನು ಮೀರಿ ಎಲ್ಲರಿಗೂ ಹೇಳ್ತಾ ಇದ್ದೇನೆ. ಯಾಕಂದ್ರೆ ನಾನು ಶಾಲೆಗೆ ಹೋದಾಗ, ಕಾಲೇಜಿಗೆ ಹೋದಾಗ ಮಕ್ಕಳ ಜೊತೆ ಸಂವಾದ ಮಾಡ್ತಾ ಇರ್ತೇನೆ. ಅವ್ರು ಕೇಳ್ತಾ ಇರ್ತಾರೆ ಹಲವಾರು ಸಲ, ಅಲ್ಲ ಸರ್, ನೀವು ನ್ಯಾಯಾಧೀಶರಾಗಿದ್ದವರು, ಅದಾಗಿದ್ರು ಇದಾಗಿದ್ರಿ ನೀವು, ಅಲ್ಲ ನಿಮ್ಗೆ ತೃಪ್ತಿ ಎಷ್ಟಿದೆ, ನೀವು ಎಷ್ಟೊಂದು ಮಾಡಿರ್ಬೇಕು ಅನ್ನೋದನ್ನ. ನನಗೆ ಐವತ್ತೊಂದು ಸಾವಿರ ಕೊಟ್ಟರು ಪ್ರಶಸ್ತಿ ಜೊತೆ, ಅದನ್ನ ಜಯದೇವ ಆಸ್ಪತ್ರೆಗೆ ಕೊಟ್ಟೆ. ಟಾಟಾ ಮೆಮೋರಿಯಲ್ ಆಸ್ಪತ್ರೆಗೆ ಎರಡೂವರೆ ಲಕ್ಷ ನಾನಿ ಪಾಲ್ಕಿವಾಲಾ ಫೌಂಡೇಶನ್ ಅವ್ರು ಕೊಟ್ಟದ್ದನ್ನ ಆ ಎರಡೂವರೆ ಲಕ್ಷ ಮುಂಬೈ ಆಸ್ಪತ್ರೆಗೆ ಕೊಟ್ಟೆ. ಆದಿಚುಂಚನಗಿರಿ ಸ್ವಾಮಿಯವರು ಒಂದು ಪ್ರಶಸ್ತಿ ಜೊತೆ ಐವತ್ತೊಂದು ಸಾವಿರ ಕೊಟ್ಟರು. ಅದನ್ನು ಸ್ವಾಮೀಜಿ ನೀವೇ ಇಟ್ಕೊಳ್ಳಿ, ಒಂದು ಆಸ್ಪತ್ರೆ ರನ್ ಮಾಡ್ತಾ ಇದ್ರೆ ನಿಮಗೆ ಇರಲಿ, ನನಗೆ ಬೇಡ. ನನ್ನ ಹತ್ರ ಇರುವುದು ಒಂದು ಅಪಾರ್ಟ್ಮೆಂಟ್. ಒಂದ್ಸಲ ಯಾವುದೇ ಒಂದು ಹಿನ್ನೆಲೆಯಲ್ಲಿ ಹೇಳಿದೆ, ಹೌದು, ಅಂದು ನಲವತ್ತೈದು ವರ್ಷದಲ್ಲಿ ನನಗೆ ಇರುವುದು ಒಬ್ಳೇ ಹೆಂಡತಿ ಅಂತ ಕೂಡ ಹೇಳಿದೆ ನಾನು. ಇವಾಗ ಐವತ್ತು ವರ್ಷ ಆಯ್ತು, ಮೊನ್ನೆ ಮೊನ್ನೆ ಐವತ್ತು ಮದುವೆ ಆಗಿ ಐವತ್ತು ವರ್ಷ ಆಯ್ತು ನನಗೆ, ಖುಷಿಯಾಗಿದ್ದೇನೆ.
ಯಾವುದೇ ಒಂದು ದುರಾಸೆ ಇಟ್ಕೊಂಡಿಲ್ಲ. ಆದ್ದರಿಂದ ಇದ ಈ ಎರಡು ಮೌಲ್ಯಗಳನ್ನು ಅಳವಡಿಸಿ ಈ ಸಮಾಜವನ್ನು ಬದಲಾಯಿಸಿದರೆ ನಾವೆಲ್ಲ ಬಹಳ ಸಂತಸದಿಂದ ಇರಬಹುದಂಥ ಒಂದು ಸಮಾಜವನ್ನು ಕಟ್ಟಬಹುದು. ಅಂಥ ಸಮಾಜವನ್ನು ಕಟ್ಟಿ ಅಂತ ತಿರ್ಗಾ ನಮ್ಮ ಯೋಧರಿಗೆ ಒಂದು ಸಲಾಮನ್ನು ಕೊಡ್ತಾ, ಪ್ರಶಸ್ತಿ ಪಡೆದವರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಧನ್ಯವಾದಗಳು.